Hey guys, ಎಲ್ಲರಿಗೂ ನನ್ನ ಚಾನಲ್ಗೆ welcome. So guys, ಇವತ್ತಿನ ರೀಡಿಂಗ್ ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅಪ್ಡೇಟ್ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ಪರ್ಸನಲ್ ರೀಡಿಂಗ್ಗೋಸ್ಕರ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ರ, ಜಸ್ಟ್ ಫಾರ್ 300 ರುಪೀಸ್ಗೆ ಪರ್ಸನಲ್ ರೀಡಿಂಗ್ ಕನ್ಸಲ್ಟೇಷನ್ ಚಾರ್ಜಸ್ ನ ಇಟ್ಟಿದೀವಿ. ನೀವು 300 ರುಪೀಸ್ ಪೇ ಮಾಡಿದ್ರೆ job, career, relationship, marriage, third party situation, ex person ಬಗ್ಗೆ, ಮುಂದೆ ನಿಮ್ಮ ಲೈಫಲ್ಲಿ ಏನಾಗುತ್ತೆ, ಪ್ರತಿಯೊಂದಕ್ಕೂ ಕ್ಲಾರಿಟಿ ಬೇಕು, ಗೈಡೆನ್ಸ್ ಬೇಕು ಅಂಡ್ ತುಂಬಾ ಕ್ವಶನ್ಸ್ ಇದೆ, ತುಂಬಾ ಹೊತ್ತು ಮಾತಾಡಬೇಕು ಅಂದ್ರೆ ಈ ಒಂದು 300 ರುಪೀಸ್ ಆಫರ್ನ ನೀವು ಯುಟಿಲೈಸ್ ಮಾಡ್ಕೊಳ್ಳಿ. ಸೊ ನೀವು ಇವತ್ತು 300 ರುಪೀಸ್ ಪೇ ಮಾಡಿದ್ರೆ ಇವತ್ತೇ ನಿಮ್ಗೆ ರೀಡಿಂಗ್ ಸಿಗುತ್ತೆ. ಇವತ್ತು ಪೇ ಮಾಡಿದ್ರೆ ಇವತ್ತೇ ನಿಮ್ಗೆ ರೀಡಿಂಗ್ ಸಿಗುತ್ತೆ. ಮತ್ತೆ ಈ ಒಂದು 300 ರುಪೀಸ್ ಆಫರ್ ಏನಿದೆ, ಈ ಒಂದು ಜೂನ್ ಮಂತ್ ಎಂಡ್ ವರ್ಗೂ ಮಾತ್ರ ಇರುತ್ತೆ ಅಂತ ಹೇಳ್ತೀನಿ. ಈ ಒಂದು ತಿಂಗಳು ಎಂಡ್ ವರ್ಗೂ ನಿಮಗೆ ಈ ಒಂದು 300 ರುಪೀಸ್ ಆಫರ್ ಇರುತ್ತೆ. ಸೊ ದಯವಿಟ್ಟು ಯಾರೆಲ್ಲ ರೀಡಿಂಗ್ಸ್ ಕೇಳಬೇಕು, ತುಂಬಾ ಮಾತಾಡಬೇಕು, ತುಂಬಾನೇ ಅನ್ಲಿಮಿಟೆಡ್ ಆಗಿ ಕ್ವಶನ್ಸ್ ಕೇಳಬೇಕು ಅಂದ್ರೆ ಈ ಒಂದು 300 ರುಪೀಸ್ ಆಫರ್ ನಿಮಗಾಗಿ ಅಂತ ಹೇಳುತ್ತಾ, ಸೊ ಈ ಒಂದು ವಿಡಿಯೋ ಯಾರಿಗಪ್ಪ ರೆಸೊನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ ಟೂ ಸೈಡೆಡ್ ಲವರ್ಸ್ ಇದ್ರ, ರಿಲೇಶನ್ಶಿಪ್ ಅಲ್ಲಿ ಇದ್ರ, ಮ್ಯಾರೇಜ್ ಆಗಿದೆ ಅಂತ ಅಂದ್ರೆ this video is for you ಅಂತ ಹೇಳ್ತೀನಿ. ಸೊ ನಿಮ್ಮ ಪರ್ಸನ್ ಅವರ ಕರೆಂಟ್ ಯೋಚನೆಗಳೇನು, ಕರೆಂಟ್ ಥಾಟ್ಸ್ ಏನು, ನಿಮ್ಮ ವಿಚಾರವಾಗಿ ನಿಮ್ಮ ವ್ಯಕ್ತಿ ಏನ್ ಯೋಚನೆ ಮಾಡ್ತಿರ್ತಾರೆ, ಏನ್ ಥಿಂಕ್ ಮಾಡ್ತಿರ್ತಾರೆ. ಸೊ ತುಂಬಾ ಜನ ಕೇಳಿದೀರಾ, ಮ್ಯಾಮ್ ನಮ್ಮ ವ್ಯಕ್ತಿ ನಮ್ಮನ್ನ ನಿಜವಾಗ್ಲೂ ಇಷ್ಟಪಡ್ತಾರ, ನಮ್ಗೆ ತುಂಬಾ ಇಂಪಾರ್ಟೆನ್ಸ್ ಕೊಡ್ತಾರ, ಅಥವಾ ಟೈಮ್ಸ್ ಅವರು ನಮ್ ಜೊತೆಗೆ ಡಿಟ್ಯಾಚ್ ಆಗ್ತಿದ್ದಾರೆ ಅಂತ ಫೀಲ್ ಆಗತ್ತೆ. ಸೊ ಇದಕ್ಕೆಲ್ಲದಕ್ಕೂ ಕಾರಣಗಳೇನು, ಅವರ ಒಂದು ವ್ಯಕ್ತಿತ್ವ ಯಾವ ತರ, ಎಲ್ಲಾನು ಕೂಡ ನಮ್ಗೆ ತಿಳಿಸ್ಕೊಡಿ ಅಂತ ತುಂಬಾ ಜನ ರಿಕ್ವೆಸ್ಟ್ ಮಾಡಿದಂತ ವಿಡಿಯೋ ಇವಾಗ ಫೈನಲಿ is out ಅಂತ ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗಾಯ್ಸ್, ಇವಾಗ ನೋಡೋಣ. ಸೊ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ರ, ನೀವ್ ಯಾರ ಜೊತೆಗೆ ರಿಲೇಶನ್ಶಿಪ್ ಅಲ್ಲಿ ಇದ್ರ, ಈ ಒಂದು ವ್ಯಕ್ತಿಯ ಪ್ರಸ್ತುತ ಭಾವನೆಗಳೇನಿದೆ, ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಏನ್ ಯೋಚನೆ ಮಾಡ್ತಿದ್ದಾರೆ, ಏನ್ ಥಿಂಕ್ ಮಾಡ್ತಿದ್ದಾರೆ, ಅವರ ವ್ಯಕ್ತಿತ್ವ ಏನು, ಅವ್ರು ನಿಜವಾಗ್ಲೂ ನಿಮ್ಗೆ ಇಂಪಾರ್ಟೆನ್ಸ್ ಕೊಡ್ತಿದಾರ ಈ ಒಂದು ಕನೆಕ್ಷನ್ ಅಲ್ಲಿ, ಎಲ್ಲಾ ರೀತಿಯ ನಿಮ್ಮ ಪ್ರಶ್ನೆಗಳಿಗೆ ಇವಾಗ ಉತ್ತರವನ್ನ ಟ್ಯಾರೋ ಮುಖಾಂತರ ತಿಳ್ಕೊಳ್ಳೋಣ. Let's begin. So bottom of the card strength card ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಿ, so bottom of the card we have strength and Queen of Pentacles, Three of Swords, King of Pentacles, sorry, King of Wands, okay, Seven of Pentacles. ಅದ್ರ ಜೊತೆಗೆ we have beautiful card which is Ten of Cups. Okay guys, so ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ, ನೀವ್ ಯಾರನ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ರ, ಈ ಒಂದು ವ್ಯಕ್ತಿ ನಿಮ್ಮನ್ನ ನಿಜವಾಗ್ಲೂ ಇಷ್ಟಪಡ್ತಿದಾರಾ, ಪ್ರೀತಿಸ್ತಾ ಇದ್ದಾರಾ, ಅವರು ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರಾ, ಥಿಂಕ್ ಮಾಡ್ತಾರಾ ಅಂತ ನೀವು ಕೇಳಿದ್ರೆ, ಸೊ ಸೆವೆನ್ ಆಫ್ ಪೆಂಟಿಕಲ್ಸ್ ಇದೆ, ಕ್ವೀನ್ ಆಫ್ ಪೆಂಟಿಕಲ್ಸ್ ಇದೆ, ಟೆನ್ ಆಫ್ ಕಪ್ಸ್ ಇದೆ, and I have Strength card, so King of Wands. So ಈ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ ಅಂದ್ರೆ, ನಿಮ್ಮ ಬಗ್ಗೆ ಡೆಫಿನೆಟ್ಲಿ ಇವರು ತುಂಬಾನೇ ಯೋಚನೆ ಮಾಡ್ತಾರೆ, ಥಿಂಕ್ ಮಾಡ್ತಾರೆ. ನನ್ನ ಜೊತೆಗೆ ನನ್ನ ರಿಲೇಶನ್ಶಿಪ್ ಅಲ್ಲಿ ನನ್ನ ಒಂದು ವ್ಯಕ್ತಿ ಖುಷಿಯಾಗಿದ್ದಾರಾ, ಸಂತೋಷವಾಗಿದ್ದಾರಾ, ಸೊ ಅವರು ನನ್ನ ಜೊತೆಗಿದ್ದಾಗ ಅವರು ಖುಷಿ ಫೀಲ್ ಮಾಡ್ತಾ ಇದ್ದಾರಾ, ಸೊ ನನ್ನ ಸಂಬಂಧದಲ್ಲಿ ನನ್ನ ಜೊತೆಗೆ ಈ ಒಂದು ವ್ಯಕ್ತಿ ಸ್ಯಾಟಿಸ್ಫ್ಯಾಕ್ಷನ್ ಅಲ್ಲಿ ಇದ್ದಾರಾ, ಸೊ ಡೆಫಿನೆಟ್ಲಿ ಇವ್ರಿಗೆ ನನ್ನ ಪ್ರೀತಿ ಹಿಡಿಸ್ತಾ ಇದೆಯಾ, ಅಂಡ್ ನಾನು ಯಾವ ತರ ಅವ್ರನ್ನ ಕೇರ್ ಮಾಡ್ತಾ ಇದ್ದೀನಿ, ನಾನು ಯಾವ ತರ ಅವ್ರ ಜೊತೆಗಿದ್ದೀನಿ, ಇದೆಲ್ಲಾನು ಕೂಡ ಅವ್ರಿಗೆ ಹಾವ ಭಾವ ಎಲ್ಲಾ ರೀತಿಯಿಂದಲೂ ಅವ್ರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ತಾ ಇದೆಯಾ, ಇಷ್ಟ ಆಗ್ತಾ ಇದೆಯಾ, ನನ್ನ ನಡವಳಿಕೆ ಅವ್ರಿಗೆ ಇಷ್ಟ ಆಗ್ತಾ ಇದೆಯಾ, ಎಲ್ಲಾನು ಕೂಡ ಈ ಒಂದು ವ್ಯಕ್ತಿಗೆ ಯೋಚನೆಗಳು ಬರುತ್ತೆ. ಬಟ್ ನೀವ್ ಯಾರ ಜೊತೆಗೆ ಡೀಲ್ ಮಾಡ್ತಾ ಇದ್ದೀರಾ ಆ ಒಂದು ವ್ಯಕ್ತಿ ತುಂಬಾನೇ ಇಂಟ್ರೋವರ್ಟ್ ಇದ್ದಾರೆ ಅಂತ ಬರ್ತಾ ಇದೆ. ಸೊ ಈ ಒಂದು ವ್ಯಕ್ತಿ ಯಾವ್ದನ್ನು ಜಾಸ್ತಿ ಎಕ್ಸ್ಪ್ರೆಸ್ ಮಾಡುವಂತ ವ್ಯಕ್ತಿ ಅಲ್ಲ. ಸೊ ತುಂಬಾನೇ ಇಂಟ್ರೋವರ್ಟ್ ಇದ್ದಾರೆ. ಅವ್ರಿಗೆ ಏನಾದ್ರೂ ಫೀಲ್ ಆಗ್ತಾ ಇದೆ ನಿಮ್ಮ ವಿಚಾರವಾಗಿ ಅಂತ ಅಂದ್ರೆ ಅವರು ಅದನ್ನ ಹೇಳ್ಕೊಳಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಯಾಕಂತಂದ್ರೆ ಈ ಒಂದು ವ್ಯಕ್ತಿಗೆ ಅವರ ಒಂದು ಲೈಫ್ ಅಲ್ಲಿ ಯಾರ್ದು first person in their life ಅಂದ್ರೆ ರಿಲೇಶನ್ಶಿಪ್, ಮ್ಯಾರೇಜ್ ಅಥವಾ ಸಮಥಿಂಗ್ ಒಬ್ಬ ವ್ಯಕ್ತಿ ಜೊತೆಗೆ ಅವರು ಈ ತರ ಡಿಪೆಂಡ್ ಆಗಿದ್ದಾರೆ ಅಂತ ಅಂದ್ರೆ ಅವ್ರ ಲೈಫ್ ಅಲ್ಲಿ ಇದೇ ಮೊದ್ಲು. ಸೊ ಅವ್ರಿಗೆ ಗೊತ್ತಾಗ್ತಾ ಇಲ್ಲ ಯಾವ ರೀತಿನಲ್ಲಿ ಈ ಒಂದು ವ್ಯಕ್ತಿಗೆ ಅವರ ಪ್ರೀತಿನ ಎಕ್ಸ್ಪ್ರೆಸ್ ಮಾಡೋದು, ಯಾವ ತರ ಈ ಒಂದು ವ್ಯಕ್ತಿ ಜೊತೆಗೆ ನಾನು ಮಾತಾಡೋದು, ಇರೋದು ಏನು ಕೂಡ ಅವ್ರಿಗೆ ಸ್ವಲ್ಪ ಮಟ್ಟಿಗೆ ಗೊತ್ತಾಗಲ್ಲ. ಸೊ ತುಂಬಾನೇ ಇಂಟ್ರೋವರ್ಟ್ ಇದ್ದಾರೆ. ಸೊ ಈ ಒಂದು ವ್ಯಕ್ತಿ ಯಾರ ಜೊತೆನೂ ಅಷ್ಟೊಂದು ಬೆರೆಯೋದಿಲ್ಲ, ನಿಮ್ಗೆ ಕೂಡ ಗೊತ್ತಿದೆ. ಸೊ ತುಂಬಾನೇ ಸೆಲೆಕ್ಟಿವ್ ವ್ಯಕ್ತಿಗಳ ಜೊತೆಗೆ ಮಾತ್ರ ಇವರ ಒಂದು ಬಾಂಡಿಂಗ್ ಇರುತ್ತೆ. ಸೊ ಅದರಲ್ಲಿ ನೀವು ಕೂಡ ಅವರ ಜೀವನದಲ್ಲಿ ಒಬ್ರು. ಸೊ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ತುಂಬಾನೇ ಕನೆಕ್ಟ್ ಆಗಿದ್ದಾರೆ, emotionally, physically, mentally this person is already connected to you ಅಂತ ಹೇಳ್ತೀನಿ. ಸೊ ಈ ಒಂದು ವ್ಯಕ್ತಿ ಯಾರನ್ನಾದ್ರೂ ಪ್ರೀತಿಸ್ತಾ ಇದ್ದಾರೆ, ಹಚ್ಕೊಂತಾ ಇದ್ದಾರೆ ಅಂತ ಅಂದ್ರೆ ಆ ಒಂದು ವ್ಯಕ್ತಿ ಜೊತೆಗೆ ಇವರು ತುಂಬಾ ಬೇಗ ಹೊಂದ್ಕೊಂತಾರೆ. ಅಂಡ್ ಈ ಒಂದು ವ್ಯಕ್ತಿಗೆ ಅವ್ರನ್ನ ಬಿಟ್ಕೊಡೋದು ತುಂಬಾನೇ ಕಷ್ಟ ಆಗುತ್ತೆ. ಸೊ ನಿಮ್ಮ ವಿಚಾರದಲ್ಲಿ ಈ ಒಂದು ವ್ಯಕ್ತಿ ತುಂಬಾನೇ ಗಂಭೀರವಾಗಿದ್ದಾರೆ ಅಂತ ಬರ್ತಾ ಇದೆ. ಸೊ ಈ ಒಂದು ಕನೆಕ್ಷನ್ ಅಲ್ಲಿ ಇವರು ಯಾವುದೇ ರೀತಿಯಿಂದಲೂ ಟೈಮ್ ಪಾಸ್ ಆಗ್ಲಿ ಅಥವಾ ನಿಮ್ಗೆ ಕೆಲವೊಂದ್ಸತಿ ಅವರು ಬೇಜಾರ್ ಮಾಡ್ಬೋದು ಅಥವಾ ಲೈಕ್ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ನಿಮ್ಮಿಬ್ರ ಮಧ್ಯೆ ಆಗ್ಬೋದು. ಸೊ ರಿಲೇಶನ್ಶಿಪ್ ಅಂತ ಬಂದಿದ ತಕ್ಷಣ ಅಲ್ಲಿ ಯಾವಾಗ್ಲೂ ಕೂಡ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಆಗ್ತಾ ಇರುತ್ತೆ. ಬಟ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಅಲ್ಲಿ ಯಾವಾಗ ನೀವು ಅದನ್ನ ಹೇಗೆ ಸರಿ ಮಾಡ್ಕೋತೀರಾ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್. ಬಟ್ ಈ ಒಂದು ವ್ಯಕ್ತಿ ಆಲ್ರೆಡಿ ನಿಮ್ಮನ್ನ ಅವರ ಫ್ಯಾಮಿಲಿನಲ್ಲಿ ಒಬ್ರು ಅಂತ ಆಲ್ರೆಡಿ ಅವರು ಫಿಕ್ಸ್ ಆಗಿದ್ದಾರೆ. ಅಂಡ್ ಅವರ ಮೈಂಡ್ ಸೆಟ್ ಯಾವಾಗ್ಲೂ ಕೂಡ ನೀವು ಯಾವಾಗ್ಲೂ ಸ್ಟ್ರೇಂಜರ್ ಅಂತ ಅವ್ರಿಗೆ ಫೀಲ್ ಆಗಲ್ಲ, ಅಥವಾ ನಿಮ್ಮ ಜೊತೆಗಿದ್ರೆ ಅವ್ರಿಗೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಅಂಡ್ ತುಂಬಾ ಸತಿ ಅವ್ರಿಗೆ ಅನ್ಸುತ್ತೆ, ನಾನು ಇವ್ರ ಜೊತೆಗೆ ತುಂಬಾ ಹೊತ್ತಿರ್ಬೇಕು, ತುಂಬಾ ಮಾತಾಡ್ಬೇಕು, ತುಂಬಾ ಹೊತ್ತು ಇವ್ರ ಜೊತೆಗೆ ಟೈಮ್ ಸ್ಪೆಂಡ್ ಮಾಡ್ಬೇಕು, ಅಂಡ್ ಟೈಮ್ ಹೋಗೋದೇ ಗೊತ್ತಾಗಲ್ಲ ಇವ್ರ ಜೊತೆಗೆ, ಅಷ್ಟು ಮಟ್ಟಿಗೆ ನಾನು ಮುಳುಗೋಗ್ಬಿಟ್ಟಿರ್ತೀನಿ. ಸೊ ನನಗೆ ಇನ್ನೂ ಟೈಮ್ ಬೇಕು, ಇವ್ರ ಜೊತೆಗೆ ತುಂಬಾ ಮಾತಾಡ್ಬೇಕಾಗಿದೆ ಅಂದ್ರೆ ಈ ಒಂದು ವ್ಯಕ್ತಿಯ ಮೈಂಡ್ ಅಲ್ಲಿ ತುಂಬಾ ವಿಚಾರಗಳಿದೆ ನಿಮ್ಮ ಹತ್ರ ಹೇಳ್ಕೊಳ್ಳೋದು, ಶೇರ್ ಮಾಡೋದು. ಅಂಡ್ ಈ ಒಂದು ವ್ಯಕ್ತಿಗೆ ತುಂಬಾನೇ ಎಕ್ಸೈಟ್ಮೆಂಟ್ ಫೀಲ್ ಆಗುತ್ತೆ ಅವ್ರಿಗೆ ನಿಮ್ಮ ಜೊತೆಗೆ ಮಾತಾಡಿದಾಗ, ನಿಮ್ಮ ಜೊತೆಗೆ ಇದ್ದಾಗ. ಸೊ ಅವ್ರಿಗೆ ಗೊತ್ತಾಗಲ್ಲ, ಒಂದು ಚೈಲ್ಡ್ ತರ ಆಗ್ಬಿಡ್ತಾರೆ, ಅಂದ್ರೆ ಒಂದು ಕಿಡ್ ತರ ಆಗ್ಬಿಡ್ತಾರೆ, ಒಂದು ಮಗು ತರ ಆಗ್ಬಿಡ್ತಾರೆ. ಸೊ ಯಾಕಂತಂದ್ರೆ ನಿಮ್ಮ ಎನರ್ಜೀಸ್ ಅಷ್ಟು ಮಟ್ಟಿಗೆ ಪಾಸಿಟಿವ್ ಆಗಿದೆ ಅವರ ಲೈಫ್ ಅಲ್ಲಿ. ಸೊ ನೀವು ಪ್ರತಿಯೊಂದನ್ನು ಕೂಡ ಅರ್ಥ ಮಾಡ್ಕೋತೀರಾ, ಅವರ ಒಂದು ಯೋಚನೆಗಳಾಗಿರ್ಬೋದು, ಅವ್ರು ಏನ್ ಯೋಚನೆ ಮಾಡ್ತಿರ್ತಾರೆ, ಅಥವಾ ಇವ್ರ ಮೈಂಡ್ ಅಲ್ಲಿ ಈ ತರನೇ ಇದೆ ಅಂತ ನೀವು ಗೆಸ್ ಮಾಡಿ ಆದ್ರೂ ಈ ಒಂದು ವ್ಯಕ್ತಿ ಬಗ್ಗೆ ನೀವು ತಿಳ್ಕೊಂಡಿದ್ದೀರಾ. ಸೊ ನಿಮ್ಮಿಬ್ರ ಮಧ್ಯೆ there is lots of understanding ಅಂತಾನೂ ಹೇಳ್ಬೋದು. Because ನನಗೆ ಸ್ಟ್ರೆಂತ್ ಇರೋದ್ರಿಂದ ನಿಮ್ಮ ವ್ಯಕ್ತಿಯ ಒಂದು ಸ್ಟ್ರೆಂತ್ ಅಂಡ್ ವೀಕ್ನೆಸ್ ಎರಡು ಕೂಡ ನೀವೇ. ಸೊ ಈ ಒಂದು ವ್ಯಕ್ತಿಗೆ ಡೆಫಿನೆಟ್ಲಿ ನಿಮ್ಮ ಮೇಲೆ ತುಂಬಾ ತುಂಬಾ ಬೆಟ್ಟದಷ್ಟು ಪ್ರೀತಿ ಇದೆ. ಸೊ ಆ ಒಂದು ಪ್ರೀತಿನಲ್ಲಿ ಯಾವುದೇ ರೀತಿ ಮೋಸ ಇಲ್ಲ, ಚೀಟಿಂಗ್ ಇಲ್ಲ, ಒಂದು ಆನೆಸ್ಟಿ, ಲಾಯಲ್ಟಿ ಅಂಡ್ ಜೆನ್ಯೂನಾಲಿಟಿ ಒಂದು ಕನೆಕ್ಷನ್ ಅಲ್ಲಿ ಇದೆ. ಸೊ ನೀವು ಅವ್ರನ್ನ ತುಂಬಾನೇ ಫ್ರೀಡಮ್ ಕೊಟ್ಟಿದ್ದೀರಾ, ಯಾವುದೇ ಕಾರಣಕ್ಕೂ ಎಲ್ಲಿದ್ಯಾ, ಏನ್ ಮಾಡ್ತಿದ್ಯಾ ಅಂತ ಹಿಂಸೆ ಇಕ್ಕಲ್ಲ. So you gave an very freedom to this person. ಆ ಫ್ರೀಡಮ್ ಅಲ್ಲಿ ಈ ಒಂದು ವ್ಯಕ್ತಿ ಆನೆಸ್ಟಿ ಆಗಿದ್ದಾರೆ. ಸೊ ನೀವೇನ್ ಫ್ರೀಡಮ್ ನ ಕೊಟ್ಟಿದ್ದೀರಾ ಅದು ಆಕ್ಚುಲಿ ಅವ್ರಿಗೆ ತುಂಬಾನೇ ಇಷ್ಟ ಆಗತ್ತೆ. ಸೊ ಯಾವ್ದನ್ನು ಕೂಡ ನೀವು ಅವ್ರಿಗೆ ಒತ್ತಿ ಹೇಳಲ್ಲ, ನೀನ್ ಹಿಂಗಿರ್ಬೇಕು ಹಂಗಿರ್ಬೇಕು ಅಂತ ಯಾವ್ದು ಕೂಡ ನೀವು ಡಿಮ್ಯಾಂಡ್ ಮಾಡೋದಿಲ್ಲ. ಸೊ ನಿಮಗೆ ಹೇಗೆ ಇಷ್ಟ ಬರುತ್ತೋ ಅದೇ ರೀತಿ ನೀವು ಇರಿ ಅಂತ ನೀವು ಅವ್ರಿಗೆ ಫ್ರೀಡಮ್ ಕೊಟ್ಟಿದ್ದೀರಾ, ಪ್ರೈವಸಿ ಕೊಟ್ಟಿದ್ದೀರಾ, which is really good. So ಒಂದು ರಿಲೇಶನ್ಶಿಪ್ ಅಲ್ಲಿ ಇದ್ದಾಗ ಒಬ್ಬ ವ್ಯಕ್ತಿಗೆ ಪ್ರೈವೇಟ್ ಟೈಮ್ ಕೊಡೋದು it's important. So ನೀವು ಆ ಒಂದು ವ್ಯಕ್ತಿಗೆ ಎಲ್ಲಾನು ಅರ್ಥ ಮಾಡ್ಕೊಂಡು ಇವಾಗ ಒಂದು ವ್ಯಕ್ತಿಗೆ ಪ್ರೈವೇಸಿ ಟೈಮ್ ಕೊಡ್ಬೇಕು. ಸೊ ಅವ್ರು ಯಾವಾಗ ನನ್ನ ಜೊತೆಗೆ ಮಾತಾಡ್ಬೇಕು ಅಂತ ಅವ್ರಿಗೆ ಫೀಲ್ ಆಗುತ್ತೆ, ಅವ್ರಾಗ ಅವರೇ ನನ್ನ ಜೊತೆಗೆ ಬಂದ್ ಮಾತಾಡ್ತಾರೆ. ನೀವು ಈ ಒಂದು ಡೈನಾಮಿಕ್ ನ ನೀವು ಅರ್ಥ ಮಾಡ್ಕೊಂಡಿದ್ದೀರಾ. ಸೊ ಇದನ್ನೆಲ್ಲ ನೋಡಿದಾಗ ಅವ್ರಿಗೆ ತುಂಬಾನೇ ಖುಷಿ ಆಗತ್ತೆ. ಸೊ ಫೈನಲಿ ನಾನನ್ನ ಅರ್ಥ ಮಾಡ್ಕೊಳ್ಳುವಂತ ಒಂದು ಲೈಫ್ ಪಾರ್ಟ್ನರ್ ಇವ್ರು ಸಿಕ್ಕಿದ್ದಾರೆ. ಸೊ ಇನ್ನೇನು ಕೂಡ ನನಗೆ ಬೇಕಾಗಿಲ್ಲ, ಅಷ್ಟು ಚೆನ್ನಾಗಿ ನನ್ನ ವ್ಯಕ್ತಿ ನನ್ನ ನೋಡ್ಕೋತಾರೆ ಅನ್ನೋ ಒಂದು ನಂಬಿಕೆ ಈ ಒಂದು ವ್ಯಕ್ತಿಗೆ ಬಂದಿದೆ. ಸೊ ನೀವು ಅಂತ ಬಂದಾಗ this person feel very much important to them. So ಯಾರನ್ ಬೇಕಾದ್ರೂ ಈ ಒಂದು ವ್ಯಕ್ತಿ ಕಳ್ಕೊಳಕ್ ರೆಡಿ ಇರ್ತಾರೆ, ನಿಮ್ಮನ್ನ ಕಳ್ಕೊಳಕ್ ಈ ಒಂದು ವ್ಯಕ್ತಿಗೆ ಇಷ್ಟ ಇಲ್ಲ. ಯಾಕಂತಂದ್ರೆ ನೀವು ಒಂದು ಯುನಿಕ್ ವ್ಯಕ್ತಿ ಅಂತ ಅವ್ರಿಗೆ ಫೀಲ್ ಆಗುತ್ತೆ, because you doesn't know how to manipulate people. So ನಿಮ್ಗೆ ಮ್ಯಾನ್ಪುಲೇಟ್ ಮಾಡಿ ಬರಲ್ಲ, ಬಣ್ಣ ಬಣ್ಣಗಳು ಮಾತಾಡಿ ನಿಮಗೆ ಅಭ್ಯಾಸ ಇಲ್ಲ. ಸೊ ನಿಮ್ಗೆ ಗೊತ್ತಾಗತ್ತೆ ಒಬ್ಬ ವ್ಯಕ್ತಿನ ನಂಬಿದೀರಾ ನೀವು ಅಂತ ಅಂದ್ರೆ ಆ ಒಂದು ವ್ಯಕ್ತಿಗೆ ಎಷ್ಟು ಟೈಮ್ ಕೊಡ್ಬೇಕು, ಎಷ್ಟು ಅವ್ರಿಗೆ ಫ್ರೀಡಮ್ ಕೊಡ್ಬೇಕು, ನೀವೆಲ್ಲಾನು ಅರ್ಥ ಮಾಡ್ಕೊಂಡಿದ್ದೀರಾ. ಸೊ ನೀವು ನಿಮ್ಮ ವ್ಯಕ್ತಿನ ನೀವು ಎಷ್ಟು ಇಷ್ಟ ಪಡ್ತೀರೋ ಅದಕ್ಕಿಂತ ಹೆಚ್ಚಾಗಿ ಈ ಒಂದು ವ್ಯಕ್ತಿನೂ ಕೂಡ ನಿಮ್ಮನ್ನ ಅಷ್ಟೇ ಇಷ್ಟ ಪಡ್ತಿದ್ದಾರೆ. And this person is very much attracted to you ಅಂತಾನೂ ಹೇಳ್ಬೋದು.
ಯಾಕಂದ್ರೆ ಕಿಂಗ್ ಆಫ್ ವ್ಯಾಂಡ್ಸ್ ಇದೆ. So attracted to your soul. And ಈ ಒಂದು ವ್ಯಕ್ತಿಗೆ ನೀವು ಅಂತ ಬಂದಾಗ ತುಂಬಾನೇ ಸ್ಟ್ರಾಂಗ್, ಇಂಡಿಪೆಂಡೆಂಟ್ ಅಂಡ್ ತುಂಬಾನೇ ಒಂದು ವ್ಯಕ್ತಿಗೆ ಫೀಲ್ ಆಗುತ್ತೆ ತುಂಬಾನೇ ಪ್ರಾಮಾಣಿಕ ವ್ಯಕ್ತಿ ಇವರಿದ್ದಾರೆ, ನಿಷ್ಕಲ್ಮಶವಾದಂತ ವ್ಯಕ್ತಿ ಇವರಿದ್ದಾರೆ, ತುಂಬಾನೇ ಇನ್ನೋಸೆಂಟ್. ಇನ್ನೋಸೆಂಟ್ ಅಂದ ತಕ್ಷಣ ಅಯ್ಯೋ ಪಾಪ ಅಂತ ಅಲ್ಲ. ಸೊ ಇನ್ನೋಸೆಂಟ್ ವೇರ್ ನಿಮ್ಮ ಜೀವನದಲ್ಲಿ ಎಲ್ಲಿ ಇನ್ನೋಸೆಂಟ್ ಆಗಿರ್ಬೇಕೋ ಅಲ್ಲಿ ನೀವು ಇನ್ನೋಸೆಂಟ್ ಆಗಿದ್ದೀರಾ, ಎಲ್ಲಿ ನೀವು ವೈಲೆಂಟ್ ಆಗಿರ್ಬೇಕೋ ಅಲ್ಲಿ ವೈಲೆಂಟ್ ಆಗಿದ್ದೀರಾ. You are not all time violent, you are not all time innocent, you are blended with every character, which is makes them feel very happy. So ಒಂದು ಯುನಿಕ್ ಪರ್ಸನಾಲಿಟಿ ಅಂತ ಅವ್ರಿಗೆ ಡೆಫಿನೆಟ್ಲಿ ಫೀಲ್ ಆಗತ್ತೆ. ಸೊ ನೀವು ಎಲ್ಲರಿಂದ ವಿಭಿನ್ನ ಅನ್ನೋ ರೀತಿನಲ್ಲಿ ಅವ್ರಿಗೆ ತುಂಬಾನೇ ಫೀಲ್ ಆಗತ್ತೆ. ಸೊ ಸ್ಟ್ರೆಂತ್ ಇರೋದ್ರಿಂದ this person is loving you so much till infinity, because strength ಅಲ್ಲಿ ನೋಡಿದ್ರೆ there is infinity symbol. So ಈ ಒಂದು ವ್ಯಕ್ತಿ ತುಂಬಾನೇ ನಿಮ್ಮನ್ನ ಇಷ್ಟ ಪಡ್ತಿದ್ದಾರೆ, ಇನ್ಫಿನಿಟಿ ವರೆಗೂ ನಿಮ್ಮನ್ನ ಇಷ್ಟ ಪಡ್ತಿದ್ದಾರೆ. ಸೊ ಆ ಒಂದು ಪ್ರೀತಿನ ಮೆಜರ್ ಮಾಡೋದಿಕ್ಕಾಗಲ್ಲ, because this person is definitely a gem of your life. So ಅವ್ರಿಗೂ ಕೂಡ ಒಂದು ಫೀಲ್ ಆಗತ್ತೆ, ಒಂದು ರೇರ್ ಜೆಮ್ ಹೆಂಗಿರುತ್ತೆ ಅದೇ ರೀತಿ ಅವ್ರ ಲೈಫ್ ಅಲ್ಲಿ ನೀವು ಸಿಕ್ಕಿದ್ದೀರಾ. ಸೊ ಈ ಒಂದು ವ್ಯಕ್ತಿ ಜೀವನದಲ್ಲಿ ತುಂಬಾ ಕಷ್ಟಗಳನ್ನ ನೋಡ್ಕೊಂಡ್ ಬಂದಿದ್ದಾರೆ ಅಂಡ್ ಫ್ಯಾಮಿಲಿ ರೆಸ್ಪಾನ್ಸಿಬಿಲಿಟೀಸ್ ನಾವು ನೋಡ್ಕೊಂಡ್ ಬಂದಿದ್ದಾರೆ. ಫೈನಲಿ ಒಬ್ಬ ವ್ಯಕ್ತಿ ಅವ್ರಿಗೆ ಅಂತ ಒಂದು ಜೀವ ಇದೆ, ಒಂದು which is I can depend on that person ಅಂತ ಏನ್ ಫೀಲ್ ಆಗತ್ತೆ, that is you ಅಂತ ಹೇಳ್ಬೋದು. ಸೊ ಈ ಒಂದು ವ್ಯಕ್ತಿ ಹ್ಯಾಪಿ, ಯಾವಾಗ್ಲೂ ಕೂಡ ನಿಮ್ಮ ನೆನಪು ಮಾಡ್ಕೊಂಡಾಗ ಅವ್ರಿಗೆ ಯಾವಾಗ್ಲೂ ಖುಷಿ ಆಗತ್ತೆ, ಎಕ್ಸೈಟ್ಮೆಂಟ್ ಆಗತ್ತೆ. ಅಂಡ್ ತುಂಬಾ ಈ ಒಂದು ವ್ಯಕ್ತಿಗೆ ಫೀಲ್ ಆಗುತ್ತೆ ದಟ್ ನಾನು ಇವ್ರ ಜೊತೆಗೆ ಲೈಫ್ ಲಾಂಗ್ ಇದೇ ರೀತಿ ಖುಷಿಯಾಗಿರ್ತೀನಿ ಅಂತ. ಸೊ ಒಬ್ಬ ವ್ಯಕ್ತಿ ಜೊತೆಗಿದ್ದಾಗ ನಾವು ಖುಷಿಯಾಗಿರೋದಕ್ಕೂ, ನಮ್ಮ ಬಗ್ಗೆ ಯೋಚನೆ ಮಾಡಿ ಒಬ್ಬ ವ್ಯಕ್ತಿ ಅವ್ರಿಗೆ ಗೊತ್ತಿಲ್ಲದೆ ಖುಷಿಯಾಗಿರೋದಕ್ಕೂ ತುಂಬಾ ಡಿಫ್ರೆನ್ಸಸ್ ಇದೆ, ರೈಟ್? ಸೊ ಈ ಒಂದು ಡಿಫ್ರೆನ್ಸಸ್ ಅವ್ರ ಲೈಫ್ ಅಲ್ಲಿ ಯಾರನ್ನ ನೋಡಿ ಅವ್ರ ಜೊತೆಗೆ ಇದ್ದಾಗ್ಲೂ ಆ ಒಂದು ಎಕ್ಸೈಟ್ಮೆಂಟ್ ಅವ್ರಿಗೆ ಆಗಿರ್ಲಿಲ್ಲ. ಬಟ್ ನಿಮ್ಮನ್ನ ನೋಡಿದಾಗ this person feel very much connected. So ತುಂಬಾನೇ ಕನೆಕ್ಟ್ ಆಗಿದ್ದೀನಿ ಅಂದ್ರೆ ಇವ್ರು ಅಷ್ಟು ಸುಲಭವಾಗಿ ಯಾರನ್ನೂ ಕನೆಕ್ಟ್ ಆಗಲ್ಲ. ಸೊ ಇವತ್ತು ಅವ್ರು ನಿಮ್ ಜೊತೆ ಕನೆಕ್ಟ್ ಆಗಿದ್ದಾರೆ ಅಂತ ಅಂದ್ರೆ ನಿಮ್ಮ ಎನರ್ಜಿ ಯಾವ ತರ ಇದೆ ಅಂತ ನೀವು ಗೆಸ್ ಮಾಡಿ. ಅಂದ್ರೆ ನಿಮ್ಮ ಔರಾ ತುಂಬಾ ಸ್ಟ್ರಾಂಗ್ ಇದೆ, ಯಾವಾಗ್ಲೂ ಪಾಸಿಟಿವ್ ಆಗಿರುತ್ತೆ. ಅಂಡ್ ನೀವು ಯಾರನ್ನೂ ಕೂಡ ಹರ್ಟ್ ಮಾಡುವಂತ ವ್ಯಕ್ತಿ ಅಲ್ಲ. ನಿಮಗಿಲ್ಲಿ ಹರ್ಟ್ ಆಗ್ತಾ ಇದ್ರು ಕೂಡ ನೀವು ರಿಟರ್ನ್ ಬ್ಯಾಕ್ ನೀವು ಹರ್ಟ್ ಮಾಡಲ್ಲ ಬೇರೆಯವ್ರಿಗೆ. ಇದೆಲ್ಲಾನು ಕೂಡ ಈ ಒಂದು ವ್ಯಕ್ತಿ ನಿಮ್ಮನ್ನ ಅಬ್ಸರ್ವ್ ಮಾಡಿದ್ದಾರೆ. ಸೊ ಅವ್ರಿಗೆ ಹರ್ಟ್ ಆಗ್ತಿದೆ ಅಂದ್ರೂ ಕೂಡ ನೀವು ಬೇರೆಯವ್ರಿಗೆ ಹರ್ಟ್ ಮಾಡಲ್ಲ. ಸೊ ನಿಮ್ಮ ನಡವಳಿಕೆಲಾಗಿರ್ಬೋದು, ನಿಮ್ಮ ಮಾತುಗಳಾಗಿರ್ಬೋದು, ನೀವು ಯಾರಿಗೂ ಟಾಂಟ್ ಕೊಡೋ ತರ ನೀವು ಮಾತಾಡೋದಕ್ಕೆ ಹೋಗಲ್ಲ. So you feel very much happy with your own limits. ನಿಮ್ಮ ಓನ್ ಲಿಮಿಟ್ಸ್ ಅಲ್ಲಿ ನೀವು ಖುಷಿಯಾಗೇ ಇದ್ದೀರಾ. So which is actually good. So ಅವ್ರು ಅನ್ಕೊಂಡಿದ್ದಾರೆ ಏನು ಅಂತ ನಿಮ್ಮನ್ನ ನೋಡಿದ ತಕ್ಷಣ this person is very attitude, arrogant ಈ ರೀತಿ ನಿಮ್ಗೆ ಅನ್ಸುತ್ತೆ ನಿಮ್ಮನ್ನ ನೋಡಿದಾಗ. ಬಟ್ ಈ ಒಂದು ವ್ಯಕ್ತಿ ನಿಮ್ಮ ಜೊತೆಗೆ ಬೆರೆದಾಗ ಗೊತ್ತಾಗಿದೆ ದಟ್ ಒಂದು ವ್ಯಕ್ತಿ ತುಂಬಾ ಇನ್ನೋಸೆಂಟ್, ಕ್ವೈಟ್ ಅಂಡ್ ತುಂಬಾನೇ ಲವಬಲ್, ಕೇರಿಂಗ್, ಇದೆಲ್ಲ ನಿಮ್ಮಲ್ಲಿ ಇದೆ ಕ್ವಾಲಿಟೀಸ್ ಅಂತ. ಸೊ ಇದೆಲ್ಲ ಗೊತ್ತಾದ ಮೇಲೆ this person can not Think about you. ಅಂದ್ರೆ ನಿಮ್ಮ ಬಗ್ಗೆ ಯೋಚನೆ ಮಾಡದೆ ಅವ್ರಿಗೆ ಇರೋದಕ್ಕೆ ಆಗಲ್ಲ. ಸೊ ತುಂಬಾನೇ ಯೋಚನೆ ಮಾಡ್ತಿರ್ತಾರೆ. ಸೊ ನೀವ್ ಎಷ್ಟು ಇಲ್ಲಿ ಯೋಚನೆ ಮಾಡ್ತೀರಾ, ಅದೇ ರೀತಿ ಒಂದ್ ವ್ಯಕ್ತಿನೂ ಇಷ್ಟ ಪಡ್ತಾರೆ ನಿಮ್ಮನ್ನ. ಅಂಡ್ ಅದನ್ನ ಒಂದ್ ವ್ಯಕ್ತಿಗೆ ಎಕ್ಸ್ಪ್ರೆಸ್ ಮಾಡೋದು ಹೇಗೆ ಅಂತ ಗೊತ್ತಾಗಲ್ಲ, because this person is very much introvert. So introvert ಆಗಿ ಅವ್ರು ಬೆಳೆದು ಇವಾಗ ನಾನು ಎಕ್ಸ್ಟ್ರೋವರ್ಟ್ ಆಗು ಅಂತ ಹೇಳಿದ್ರೆ ಅವ್ರು ಆಗೋದಿಲ್ಲ, because that is the root of this person. So you can not change that person. But ಈ ಒಂದು ವ್ಯಕ್ತಿ ನಿಮ್ಮಲ್ಲಿ ಏನ್ ಪ್ರೀತಿ ಕೊಡ್ಬೇಕು ಅಂತ ಇದ್ದಾರೆ ಅದು ನಿಮ್ಗೆ ಗೊತ್ತಾಗತ್ತೆ. ಅದೇ ರೀತಿ ಅವ್ರು ನಿಮ್ ಜೊತೆಗಿರ್ತಾರೆ. ಸೊ ಅವರ ನಡವಳಿಕೆನಲ್ಲಿ, ಅವರು ನಿಮ್ಮನ್ನ ಟಚ್ ಮಾಡೋ ರೀತಿನಲ್ಲಿ you feel very comfortable. So this is what I am getting energy. So overall ಹೇಳ್ಬೇಕು ಅಂದ್ರೆ this person is having lots of emotions. So ನೀವಂತ ಬಂದಾಗ ತುಂಬಾನೇ ಸೆಂಟಿಮೆಂಟ್, ಎಮೋಷನಲ್ ಆಗ್ಬಿಡ್ತಾರೆ ಒಂದು ವ್ಯಕ್ತಿ. So very much emotional and very much sentimental person ಜೊತೆಗೆ ನೀವು ರಿಲೇಶನ್ಶಿಪ್ ನ ಶೇರ್ ಮಾಡ್ತಾ ಇದ್ರೆ which is good ಅಂತ ಹೇಳ್ತಾ, God bless you guys.